ನಮಸ್ತೆ ಎಲ್ಲರಿಗೂ, welcome to Sudha channel. ಇದು ಶುಕ್ರವಾರದ ಲಾಗು. ಶುಕ್ರವಾರ ಸಾಯಂಕಾಲ ನನ್ನ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಅಕ್ಕ, ನಮ್ಮಮ್ಮ ಎಲ್ಲ ಬಂದಿದ್ದರು ಮನೆಗೆ. ಏನಕ್ಕಪ್ಪ ಅಂದರೆ ಅವ್ರು ಸ್ವಲ್ಪ ಚಿಕ್ಕಪೇಟೆಗೆ ಬಟ್ಟೆಗಳೆಲ್ಲ ಶಾಪಿಂಗ್ ಮಾಡಬೇಕಾಗಿತ್ತು ಅಂತ ಬಂದಿದ್ದರು. ಸರಿ ಅಂತ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಹೋಗಿ ನಾಷ್ಟ ಎಲ್ಲ ಮಾಡ್ಕೊಂಡು, ನಾಷ್ಟ ಚಿತ್ರಾನ್ನ ಮಾಡಿದ್ದೆ. ನಾಷ್ಟ ಎಲ್ಲ ಮಾಡಿಕೊಂಡು ಹೋದ್ವಿ ತಗೊಳ್ಳೋಕ್ಕೆ. ಹೋದರೆ ಯಾರ್ಯಾರಿಗೆ ಏನೇನು ಬೇಕೋ ತಗೊಂಡ್ರು. ಅವ್ರಿಗೆಲ್ಲನೂ ಡ್ರೆಸ್ಸು, ಸ್ಯಾರಿ, ನಮ್ಮಮ್ಮಗೆ ಸ್ಯಾರಿ ಎಲ್ಲ, ಡ್ರೆಸ್ಸುಗಳು ಎಲ್ಲ ತಗೊಂಡ್ರು. ನಾವು ತಗೊಂಡಿದ್ದೀವಿ. ನಾನು ಎಲ್ಲರೂ ಬಟ್ಟೆಗಳು ತಗೊಂಡು. ಏನಪ್ಪ ವಿಶೇಷ ಅಂದರೆ ಏನಿಲ್ಲ, ಇಲ್ಲಿ ಚಿಕ್ಕಪೇಟೆಗೆ ಬಂದಿದ್ದರು ಅಂತ ಹಂಗೆ ಸರಿ ಶಾಪಿಂಗ್ ಮಾಡೋಣ ಸ್ವಲ್ಪ ಅಂತಲೇ ತಗೊಂಡಿದ್ದಾರೆ. ಅವಳು ಇಪ್ಪತ್ತನೇ ತಾರೀಕು ನನ್ನ ತಮ್ಮನ ಮಗಳ ಬರ್ತಡೇ ಇದೆ ಅಂತ ಅವಳಿಗೆ ಬಟ್ಟೆ ತಗೊಳಕ್ಕೆ ಅವಳೊಬ್ಳಿಗೆ ಹೋದರು ಬಟ್ಟೆ ತಗೊಳಕ್ಕೆ. ಆದರೆ ನಾವು ಜೊತೇಲಿ ಇರ್ತೀವಲ್ಲ, ಒಬ್ಬರೇ ತಗೊಂಡ್ರೆ ಅಂದ್ಬಿಟ್ಟು ಎಲ್ಲರೂ ತಗೊಂಡ್ವಿ. ನೋಡಿ, ನಾವೆಲ್ಲ ಚಿಕ್ಕಪೇಟೆ ಎಲ್ಲ ಸುತ್ತು ಸುತ್ತಿ ಸುತ್ತಿ ಸಾಕಾಗಿದೆ. ನಮ್ಮಮ್ಮ ನೋಡಿರಿ ಎಷ್ಟು ಬೇಗ ಬೇಗ ಹೋಗ್ತಾ ಇದ್ದಾರೆ. ಹೋದ್ವಿ ಸರಿ ಅಂದ್ಬಿಟ್ಟು ಅಲ್ಲಿಂದ ಎಲ್ಲ ತಗೊಂಡು ವಾಪಸ್ಸು ಎರಡು ಆಟೋ ಮಾಡ್ಕೊಂಡು ಬಂದ್ಬಿಟ್ವಿ ಮನೆಗೆ. ಮನೆಗೆ ಬಂದಿದ್ದಾದಮೇಲೆ ಸ್ವಲ್ಪ ಹೊತ್ತು ಆರಾಮಾಗಿ ಸಾಕಾಗಿತ್ತಲ್ಲ ಅಂತ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಅಡುಗೆ ಬೇರೆ ಮಾಡಬೇಕಾಗಿತ್ತು. ಅವ್ರ ಪಾಪ ನೈಟು ತಿರ್ಗಾ ವಾಪಸ್ ಹೋಗಬೇಕಾಗಿತ್ತು. ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಒಂದು ಅರ್ಧ ಗಂಟೆನೇ ರೆಸ್ಟ್ ತಗೊಂಡಿದ್ದು. ಮತ್ತೆ ತಿರ್ಗಾ ಅಡುಗೆ ಮಾಡಿ ಊಟ ಎಲ್ಲ ಮಾಡಿಕೊಂಡು ಹೋಗಲಿ ಅಂತ, ಅಡುಗೆ ಮಾಡಲಿ ಅಂತ ಮಾಡೋಣ ಅಂತ ಎಲ್ಲ ಹಚ್ಕೊಂಡು ಎಲ್ಲರೂ ಹಚ್ಕೊಂಡ್ರಿ. ಇನ್ನು ನಮ್ಮ ಅಕ್ಕ ಹೇರ್ ಪ್ಯಾಕ್ ಮಾಡಿದ್ದೀನಿ ಅಂದ್ಬಿಟ್ಟು ಹೇರ್ ಪ್ಯಾಕ್ ಹಾಕ್ತಾಯಿದ್ರು ಮನೇಲಿ.
ಇಲ್ಲ ಸೋನುಲೆ ಹಾ,
ಇದು ಅವನೇ.
ನಮ್ಮಮ್ಮ ಇನ್ನೊಬ್ಬ ಅಕ್ಕನೂ ಜಾಯ್ನ್ ಆದರು ಬಂದು.
ನೋಡಿ ಇದೇವನೆ ಇದು ನಮ್ಮ ಮಮ್ಮಿ.
ನೋಡಿ ಹೆಂಗವನೆ ಸೋನು.
ಅವರು ನಮ್ಮಮ್ಮ
ನಾ ಸೋನು ನಮ್ಮ ನೋಡಾಗೈತೆ.
ನೋಡಿ ಹೆಂಗವಳಪ್ಪ.
ವೀಣಾ ಎಲ್ಲ ಅಡುಗೆ
ನೀನಿಲ್ಲಕ್ಕ?
ಹಾ ಸರಿ, ಡ್ಯಾರಿ ಮಾಡಿದ್ಯಾ?
ಮಾಡೋದು. ವೀಣಾ ಅವ್ರ ಹಸ್ಬೆಂಡು ಹೆಲ್ಪ್ ಮಾಡ್ತಾರೆ.
ಹ್ಮ್ ಹಾ
ನಂಗೆ ಅವಾಗ ಚೆನ್ನಾಗಿಲ್ಲೇನಾ?
ಎಲ್ಲರೂ ಸೇರಿ ಅಡುಗೆ ಮಾಡಿದ್ರು.
ಓ, ಇದೇ ಯಾವ್ದ್ರಾಗ ನೀನು?
ಈ ಹುಡುಗರು ಸುಮ್ಮನೆ ಇದ್ರೆ ಹೇಳ್ಬೇಕಾ, ಹುಡುಗರೆಲ್ಲನೂ ನಮ್ಮ ಮದುವೆ
ನಿಮಿಷ. ಇದು ವೇದಕ್ನಾ?
ಏ ಅಲ್ಲ, ನಮ್ಮೂರು
ಆಲ್ಬಮ್ ನೋಡ್ತಾ ಇದ್ದಾರೆ.
ಅಲ್ಲ, ಬೆಂಗಳೂರು.
ಕುಟ್ಕಿ ಸಾಪ್ ಮಗಳು.
ಹದಿನೆಂಟು ವರ್ಷ ಹಿಂದೆ ಯಾವ ರೀತಿ ಇದ್ದರು ಅಂತ ಇವಾಗ ನೋಡಿ ಹೇಳ್ತಾ ಇದ್ದಾರೆ, ನಗಿತಾ ಇದ್ದಾರೆ.
ಕುಟ್ಕಿ ಸಾಪ್, ಲಟ್ಕಿ ಸಾಪ್ ಮಗಳು.
ಹೌದಾ?
ಯಾರ್ಯಾರೆಲ್ಲ ಬಂದಿದ್ದಾರೆ ಅಂತ
ರಾಧಾಬಾಯಿ, ರಾಧಾಬಾಯಿ.
ಹಾ, ರಾಧಾಬಾಯಿ.
ಅವರು ಇವರು ಅವರು
ಏನ್ ಫೋನ್
ಸೋನುನೇ ಜಾಸ್ತಿ ಇರೋದಿಲ್ಲ ಹೆಂಗವನೆ.
ಇವರು ಅಂತ ಹೇಳಿ ಹೇಳಿ
ಹ್ಮ್ ಸೋನು ಬರೀ ಚೆನ್ನಾಗವನಲ್ಲ.
ಹೇಳ್ತಾ ಇದ್ದಾರೆ. ಜೋಕ್ಸ್ ಮಾಡಿಕೊಂಡು ನಗಿತಾ ಇದ್ದಾರೆ.
ಏಯ್ ಗಂಡ ಸಂದೀಪ್ ಅಣ್ಣ.
ಸಂದೀಪ್ ಅಣ್ಣದು ಅಷ್ಟು ಚಿಕ್ಕವರು.
ಹಾ.
ಹ್ಮ್ ಇವಾಗ ನೋಡು, ಹಂಗಾರೆ ನಮ್ಗೆ ಬೇರೆ ಗೌರಮ್ಮನೇನಾ?
ಹಾ, ಗೌರಮ್ಮ ಎಲ್ಲ ಅದ್ರಾಗ ನೋಡು ಗೌರಮ್ಮ.
ಆಯಮ್ಮೆ ಮುಖ್ಯ ಪಾಪ ಇವ್ರಿಬ್ರು ಅಲ್ಲ,
ಇಲ್ಲ. ಸಿಂಹ.
ಮಾತಾಡ್ತಾರದು.
ಏಯ್ ಹೆಂಗಿದಿ ಬಟ್ಟ ಈ ರಂಗೋಲಿ ಸೀರಿಯಲ್ ಅದ ಇವಳು, ಅವಳು ಅನ್ಕೊಂಡ್ಬಿಟ್ಟಿದ್ರು ನನ್ನ. ಅಲ್ಲಮ್ಮ, ನಾನು ಹೇಳ್ತಾರ ಸಣ್ಣಗೆ.
ನೋಡಿ ನೇತ್ರಕ್ರ ಅಂಬುಜಕ್ರ ಅಂಬುಜಕ್ರ ಸಣ್ಣಿತ್ತು.
ದಪ್ಪಿದ್ದೆ. ಮದ್ವೆ ಆದ್ರೆ ನೋಡು.
ಮದುವೆ ಆದ್ಮೇಲೆ ಜಾಸ್ತಿ
ಮತ್ತು ಸೀರೆ ಅಂಗಡಿಲೆಲ್ಲ ನಾನು ಸೀರೆ ಇದು ಮಾಡೋಕ್ಕೆ ಹೋಗಿಲ್ಲ,
ಹಂಗ್ ಹಂಗೆ ಅಮ್ಮಿ ಇವಾಗ ಬರೀತಾನೆ ಅವಾಗ.
ನಂಗೆ ಮೂರು ವರ್ಷ ಇದ್ದಾಗ ಅಮ್ಮಿ ಮದುವೆ ಇರೋದು.
ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ಯಾಕಂದರೆ ಒಂದೊಂದು ಹತ್ರ ಅವರು ವೀಡಿಯೋ ಮಾಡಬೇಡಿ ಅಂತ ಹೇಳ್ಬಿಡ್ತಾರೆ.
ಅವಾಗೆ ಇದ್ನೇನದು.
ಅದಕ್ಕೆ ನಾವು ವೀಡಿಯೋ ಮಾಡೋಕ್ಕೆ ಹೋದ್ರೂ ಅವರು ವೀಡಿಯೋ ಮಾಡ್ಕೊ ಮಾಡೋಕ್ಕೆ ಬಿಡೋದೇ ಇಲ್ಲ.
ಎಲ್ಲ ಲಕ್ಷ್ಮಿನ ಎಲ್ಲ ಸಿಕ್ಕತ್ತೆ.
ಸರಿ, ನಾವು ಅವ್ರು ಹೇಳಿದ ಮೇಲೆ ನಾವು ಕೇಳಲೇಬೇಕಲ್ಲ, ಅವ್ರ ಅಂಗಡಿಗೆ ಹೋಗಿರೋದು ಅಂದ್ಬಿಟ್ಟು ಅಂತ ನಾವು ತ ನಾವು ಮಾಡ್ಕೊತೀವಿ ಅಂದರೂ ಅವ್ರು ಬಿಡ್ತಾನೇ ಇಲ್ಲ.
ನಾಟ್ ಹಾಕ್ರೋಳು ಟೈಟಾನಿಕ್
ಮಾಡಬೇಡಿ ವಿಡಿಯೋ ಎಲ್ಲ, ದಯವಿಟ್ಟು ಮಾಡಬೇಡಿ ಅಂದರು.
ಲಕ್ಷ್ಮಣ್ ನೋಡು, ಲಕ್ಷ್ಮಣ್.
ಸರಿ ಅಂದ್ಬಿಟ್ಟು ನಾವೇನು ವೀಡಿಯೋ
ಎಲ್ಲ ಎಲ್ಲಾರು ಬಂದವ್ರೆ
ಹಾ,
ಮಾಡೋಕ್ಕೆ ಹೋಗಿಲ್ಲ, ತಗೊಂಡು ಬಂದ್ಬಿಟ್ವಿ.
ನಮ್ಮ ಮದ್ವೆಕ ಅಲ್ಲಿಂದ.
ನಾರಾಯಣ ಸಾಮಾನು ನೋಡು,
ಡ್ರೆಸ್ ಎಲ್ಲ ತಗೊಂಡಿದ್ದೀವಿ.
ಎಲ್ಲಾರು ಬಂದವ್ರು, ಒಬ್ರಿಲ್ಲ ಹಂಗು.
ನಾರಾಯಣ ಸಾಮಾನು
ಬಂದು ಅದು ವೀಡಿಯೋ ಹಾಕಿಲ್ಲ.
ಹೇಳ್ದವ್ರು ಎಲ್ಲಾನು.
ನಾನು ಸೀರೆ ಯಾವ್ದ್ಯಾವ್ದು ತಗೊಂಬಂದ್ರಿ ಅಂತ ತೋರಿಸ್ತೀನಿ.
ನೋಡು. ಅಪ್ಪ ನೋಡವ ಹೆಂಗೈತೆ ಕೂತಿರ್ ಬಿಟ್ಕೊಂಡು.
ಅಡುಗೆಗೆ ವೆಜಿಟೇಬಲ್ ಪಲಾವು,
ಒಟ್ಟಿ ಅನ್ನ ತಿಂದವಳ ಮಟ್ಟಿಲಿ ಹಂಗಿರ್ತಾನವಳ ಮಕಾನ.
ಶಾವಿಗೆ ಪಾಯಸ, ಮೊಸರು ಬಜ್ಜಿ ಮಾಡಿದ್ದೆ. ಅವರೆಲ್ಲ ಊಟ ಮಾಡ್ಕೊಂಡು ಪಾಪ. ಮತ್ತೆ ತಿರ್ಗಾ ನಾನು ಊಟ ಮಾಡೋದೆಲ್ಲ ಏನು ಹಿಡ್ದಿಲ್ಲ, ತುಂಬಾ ಸಾಕಾಗ್ಬಿಟ್ಟಿತ್ತಲ್ವ ಊಟ ಮಾಡಿ. ಅವರು ಪಾಪ ಟಯರ್ಡ್ ಆಗಿಬಿಟ್ಟಿದ್ರು. ಮತ್ತು ಅವನು ನೈಟೆಲ್ಲ ನಿದ್ದೆ ಕೆಟ್ಟಿದ್ದ ಅಂತ ಬೇಗ ಹೋಗ್ಬೇಕಂತ ಒಂಚೂರು ಊಟ ಮಾಡಿಕೊಂಡು ಬೇಗ ಅವರು ಊಟ ಮಾಡ್ಕೊಂಡು ಹೋದರು. ಊಟ ಮಾಡೋದೆಲ್ಲ ನಾನು ಏನು ತೆಗಿಯೋಕೆ ಹೋಗಿಲ್ಲ. ಊಟ ಎಲ್ಲ ಆದಮೇಲೆ ಮತ್ತು ಮಾರನೇ ದಿನ ನಾವು ಸ್ವಲ್ಪ ಆಚೆ ಹೋಗ್ಬೇಕಾಗಿತ್ತು ಅಂತ ನಾವು ಮೂರು ಜನ ಹೋಗಿದ್ದೀರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.